ನಾನು ಒಂದೇ ಒಂದು ಹೇಳ್ಕೊಂಡು ಹೋಗ್ತಿರ್ತೀನಿ, ಅದನ್ನೆಲ್ಲ ಹೇಳ್ತೀರಾ? ರಿಪೀಟ್ ಮಾಡ್ತೀರಾ? ನಮ್ ಬಾಸು ಯಾರು? ನಮ್ ಬಾಸು ಯಾರು?
Challenging star D boss, D boss.
Boss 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 ಗೊತ್ತು, ಇಡೀ ಪ್ರಪಂಚಕ್ಕೆ ಗೊತ್ತು.
ಗೊತ್ತು.
ಅನ್ನನ ದ್ಯಾವ್ರು ಅಂತ ಕರೀತಾರೆ. ಆ ದ್ಯಾವ್ರನ್ನೇ ಸೃಷ್ಟಿ ಮಾಡುವಂಥ ರೈತ, ರೈತ ಮಾತ್ರ ಸಾಧ್ಯ ಅಂತ ರೈತರ ದಿನಾಚರಣೆಗೆ ಹಾಡನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹೀರೋ ಅನ್ಸ್ಕೊಳ್ಳೋದು ಇದು ಒಂದು ಕಾರಣ, ಅದು Dboss ಹತ್ರ ಇದೆ. ಆ ಗುಣಕ್ಕೆ ನಮ್ಮೆಲ್ಲರ ಸೆಲ್ಯೂಟ್, ಸಾಷ್ಟಾಂಗ ನಮಸ್ಕಾರಗಳು,
ಅರೆ ಅರೆ ಅರೆ,
Thank you, thank you.
ಧನ್ಯವಾದಗಳು.
Super
Thank you so much.
ನಿಜವಾಗ್ಲೂ ಈ ದೊಡ್ಡ ಕಲಾವಿದನಿಗೆ ಬಲಿ ಜೋರಾಗಿ ಚಪ್ಪಾಳೆ.
Revanna.
ಇಲ್ಲ ಅಣ್ಣ, ಆ್ಯಕ್ಚುಲಿ ಡಿ ದೇವ್ರ ಮುಂದೆ ಭಕ್ತರು ನಾವಿದ್ದೀವಿ. ಆ ದೇವ್ರ ಆಶೀರ್ವಾದ ಇದ್ರೆ ಸಾಕು. ಮೇಲೆ ದೇವರಿದಾನೋ ಇಲ್ಲೋ ಗೊತ್ತಿಲ್ಲ, ಭೂಮಿ ಮೇಲೆ ಭೂಮಿಗೆ ಬಂದ ಭಗವಂತ ಆಗಿದ್ರೆ ನಮ್ಮ challenging star Dboss Darshan sir ಅವರು ಮಾತ್ರ.
ಓ ಸೂಪರ್.
ಇದು 100% ಗ್ಯಾರಂಟಿ. ಬಟ್ ಅವ್ರು ಅದನ್ನೆಲ್ಲ ಅಂತಾರೆ, ಇದನ್ನೆಲ್ಲ ಯಾಕ್ರಯ್ಯ ಅಂತಾರೆ, ಅವ್ರಿಗೆ ಗೊತ್ತಿಲ್ಲ ದೇವರು ದೇವ್ರೇನೆ.
ಆಕ್ಚುಲಿ ಏನ್ ಗೊತ್ತಾ, ನಿಜವಾಗ್ಲೂ ಅದೇ ಹೇಳ್ತಾ ಇದಾರೆ ಅವ್ರು ಅಲ್ಲಿಂದ. ನಿಮ್ಮನ್ನ ಅವ್ರು ನೋಡ್ತಾರೆ, ಎಕ್ಸಾಕ್ಟ್ ರಿಯಾಕ್ಷನ್ ಸಿಗ್ತಾ ಇದೆ ಅಲ್ಲಿಂದ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಅಣ್ಣ
ಬಟ್ ನಿಜವಾಗ್ಲೂ ನಿಮ್ಮ ಥರನೇ ಇಲ್ಲಿ ಇರೋಂಥ ಸಾಕಷ್ಟು ಜನ ಸೆಲೆಬ್ರಿಟೀಸ್ ಅದನ್ನೇ ಹೇಳೋದು. ಏನಂತೀರಪ್ಪ? Thank you, thank you.
Thank you ಅಣ್ಣ, thank you so much ಅಣ್ಣ. ಇತ್ತು ಬಾಸ್ ಮುಂದೆ ನನ್ನ ಹಾಡನ್ನು ಹಾಡಬೇಕು ಅಂತ ಭಾಳ ಆಸೆ ಇತ್ತು. ಬಟ್ ಈ ವಿಷಯದಲ್ಲಿ ನಾನು ರಕ್ಷಿತಾ ಮ್ಯಾಮ್ನ ತುಂಬ ನೆನೆಸ್ಕೋತೀನಿ. ರಕ್ಷಿತಾ ಮೇಡಮ್ ಜೊತೆ ನಾನೊಂದು ಹಂಚ್ಕೊಂಡಾಗ, ಆಗ್ಲಿ ಕಣೋ Darshan ಸರ್ ನಾನು ಮೀಟ್ ಮಾಡಿಸ್ತೀನಿ ಅಂತ ಅಂದರು.
ಅರೆ
ಒಬ್ಬ ದೇವ್ರನ್ನ ಮೀಟ್ ಮಾಡಿಸ್ತಾರೆ ಅಂದರೆ ತುಂಬ ಹೃದಯದ ಧನ್ಯವಾದಗಳು ಅಕ್ಕ. Thank you ಅಕ್ಕ, thank you so much ಅಕ್ಕ.
super super Revanna, thank you.